ಅದು ವ್ಯಾಪಾರ ಬಂದೈತೆ ಈಗ.
ಚಮಚ ತಗೊಂಡ್ಲಾ? ಅನ್ನ ಒಂದಿಲ್ಲ.
ತಕೊಂಡೆ ಇದ್ರದ್ದು.
ಹಾಂ.
ದೇವಸ್ಥಾನದ.
ಹಾಂ.
ಸಂತೋಷ. ನಾನು ಯಾರು ಅಂತ.
ನನ್ನ ಹತ್ರ ಐತೆ ನಂಬರ್. Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಮಧ್ಯಾಹ್ನ ಊಟದ ತನಕ ವೀಡಿಯೋನ ಹಾಕಿದ್ದೆ. ನಾನು ಹೆಚ್ಚಿಗೆ ವೀಡಿಯೋಗಳನ್ನ ಮಾಡ್ಕೊಂಡಲೇ ಇಲ್ಲ, ಎಲ್ಲರೂ ಕೆಲಸದಲ್ಲಿ ಬ್ಯುಸಿ ಇದ್ವಿ. ಹಾಗಾಗಿ ನಾನು ಒಂಚೂರು ಚೂರು ಕ್ಲಿಪ್ಪಿಂಗ್ನ ಮಾತ್ರ ತೆಗೆದುಕೊಂಡಿದ್ದೀನಿ, ಯಾರು ಏನೂ ಅನ್ಬೇಡಿ. ಸಂಜೆ ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ರು. ಹಾಗೆಯೇ ಸೌಮ್ಯ ಬಾಣಂತಿ ಅಲ್ವಾ, ಅವಳಿಗೆ ಏನು ತಿಂಡಿ ಕೊಡೋದು ಅಂತ. ರಾತ್ರಿ ಊಟ ಕೊಡಲ್ಲ ನಮ್ಮಲ್ಲಿ, ತಿಂಡಿ ಕೊಡ್ತೀವಿ, ಮಧ್ಯಾಹ್ನ ಒಂದು ಹೊತ್ತು ಊಟ ಕೊಡ್ತೀವಿ. ಸೌಮ್ಯನಿಗೆ ಅಂತ ನಾವು ಗೋಧಿ ಇಡ್ಲಿನ ಮಾಡ್ತಾ ಇದ್ದೀವಿ. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಮಗೆ ಬಾಣಂತಿಯರಿಗೆ ಇದನ್ನು ಮಾಡಿ ಕೊಡ್ತಾರೆ. ನಮ್ಮ ಹಳೆ ಮನೇಲಿ ಯಾವಾಗಲೂ ಇದನ್ನು ಮಾಡ್ತಾರೆ ಚಿಕ್ಕಮ್ಮ. ನಮ್ಮಮ್ಮಂಗೂ ಮಾಡಿ ಗೊತ್ತಿಲ್ಲ, ನಮ್ಮ ಅತ್ತೆ ನಾನು ಸೇರಿ ಇಬ್ಬರೂ ಸೇರಿ ಮಾಡ್ತಾ ಇದ್ದೀವಿ. ಆದರೆ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಅರ್ಧ ಈರುಳ್ಳಿ ಹಾಕಿದ್ದೀವಿ, ಹಾಗೆಯೇ ಒಂದು ಒಣ ಮೆಣಸು ಹಾಕಿದ್ದೀವಿ, ಸ್ವಲ್ಪ ಗೋಧಿ ರವೆ ಹಾಕಿದ್ದೀವಿ. ಹಾಗೆಯೇ ನಮಗೂ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಒಂದು 2 ಚಮಚದಷ್ಟು ಮೊಸರು, ಆಮೇಲೆ ಹಾಲು, ಸ್ವಲ್ಪ ನೀರು ಹಾಕಿದ್ದೀವಿ ಅಷ್ಟೇ. ಹಾಲಲ್ಲೇ ಕಲಿಸ್ಬೇಕು. ಒಂದು 2 ಚಮಚದಷ್ಟು ಮೊಸರು ಹಾಕಬೇಕು ಅಷ್ಟೇ. ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ತಟ್ಟೆಗೆ ಈ ಥರ ತುಪ್ಪನ ಸವರಬೇಕು. ಆದರೆ ನಾವು ತೊಗೊಂಡಿರೋ ತಟ್ಟೆ ಸಣ್ಣ ಆಯಿತು, ನಾವು ಮಾಡಿರೋ ಬ್ಯಾಟರೇ ಜಾಸ್ತಿ ಆಗಿಬಿಡ್ತು. ಅದಕ್ಕೆ ನಾವು ಆಮೇಲೆ 2 ತಟ್ಟೆಗೆ ಇದನ್ನು ಹಾಕಿ ಇಟ್ವಿ. ಇದಾದ ನಂತರ ಇನ್ನೊಂದು ಸಣ್ಣ ತಟ್ಟೆಗೆ ಹಾಕಿ ಇಟ್ವಿ.
ನಮ್ಮ ಹಳೆ ಮನೇಲಿ ನಮ್ಮ ಚಿಕ್ಕಪ್ಪಂಗೆಲ್ಲ ಭಾಳ ಇಷ್ಟ, ನಮ್ಮ ಚಿಕ್ಕಮ್ಮ ಎಲ್ಲ ಮಾಡ್ತಿರ್ತಾರೆ. ನಿಮ್ಮ ಮನೇಲಿ ಯಾರಾದರೂ ಬಾಣಂತಿ ಇದ್ದರೆ ನೋಡಿ, ಇವತ್ತೊಂದು ಬಾಣಂತಿ ರೆಸಿಪಿ ಕೂಡ ಈ ವಿಡಿಯೋದಲ್ಲಿ, ಜಾತ್ರೆ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋನ ಆಮೇಲೆ ಬೆಂದ ಮೇಲೆ ವಿಡಿಯೋ ಮಾಡಿದ್ದೀನೋ ಇಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ, ಯಾಕಂದರೆ ಅಲ್ಲಿ ಇಲ್ಲಿ ಹೋಗ್ತಿರ್ತೀವಲ್ವ, ಹಾಗಾಗಿ. ಹಾಗೆಯೇ ಈಗ ಸಂಜೆ ನಾವು ಹೊರಗಡೆ ಕೂತ್ಕೊಂಡಿದ್ವಿ, ಎಲ್ಲ ಬಂದವ್ರನ್ನೆಲ್ಲ ಮಾತಾಡಿಸ್ತಾ. ಅಷ್ಟೊತ್ತಿಗೆ ನಾನು ಕಿಟಕಿಲಿ ಕಣ್ಣಂತೆ ನನ್ನ ಸಬ್ಸ್ಕ್ರೈಬರ್ ಕೂಡ ಒಬ್ಬರು ಬಂದು ಮಾತಾಡ್ಸಿದ್ರು. ಹಾಗೆ ನನ್ನ ಮಾವನ ಮಗಳು ಅದರ ವೀಡಿಯೋನ ಮಾಡಿದ್ಲು. ಎಲ್ಲರೂ ಇದು ಮಾಡ್ತಾಯಿದ್ರು. ಹಾಗಾಗಿ ನಾನು ಪಾಪ ಅವ್ರ ಹೆಸರು ಏನೂ ಕೇಳಲೇ ಇಲ್ಲ. ನಂಗೆ ಖುಷಿ ಆಯಿತು ಬಂದು ಮಾತಾಡ್ಸಿದ್ದು ಪಾಪ. ಆಮೇಲೆ ಅವರು ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡು ಹೋದರು. ಆಮೇಲೆ ನೆಂಟರೆಲ್ಲ ಇದ್ರಲ್ವ, ಈಗ ಟೈಮ್ 9, 9:30 ಆಗಿತ್ತು. ಈಗ ಊಟದ ಸಮಯ, ಊಟ ಮಾಡ್ತಾಯಿದ್ವಿ. ಮಧ್ಯಾಹ್ನ ಇತ್ತ ಜೋಳದ ರೊಟ್ಟಿ ಇತ್ತು ಮಧ್ಯಾಹ್ನನೂ ಕೂಡ. ನೋಡಿ ಇದೆಲ್ಲ ಮಾಡಿದ್ದು ಪೂಜಾ ಅಂತ ಎಲ್ಲ ತಮಾಷೆ ಮಾಡ್ತಾ ಇದ್ದರು. ಎಲ್ಲರೂ ಸೇರಿದ್ವಿ, ನಮ್ಮಮ್ಮ ಒಬ್ಬರನ್ನ ಬಿಟ್ಟು ಬಾಕಿ ಎಲ್ಲರೂ ನಾವು ಸೇರಿದ್ವಿ. ಮತ್ತು ಕೆಲವೊಬ್ರು ಕ್ವಶನ್ ಕೇಳ್ತೀರಾ, ಯಾಕಂದರೆ ನಾನು ಕೆಲವೊಂದು ಸಲ ವೀಡಿಯೋಗಳಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಹಾಗಾಗಿ ನನಗೆ ಬರೀ ವೀಡಿಯೋ ಮಾಡೋದೇ ಆಗಲ್ಲ, ಕೆಲಸನೂ ಇರುತ್ತೆ. ಆಮೇಲೆ ನಾವು ಆ ಟೈಮ್ನ ಎಂಜಾಯ್ ಮಾಡಬೇಕಲ್ವ, ಹಾಗಾಗಿ ಎಲ್ಲರ ಮುಂದೆ ಹೋಗಿ ನಾನು ಕ್ಯಾಮ್ರಾ ಹಿಡ್ಕೊಂಡು ನಿಲ್ಲಕ್ಕೆ ನನಗೆ ಅದು ಸಮಾಧಾನ ಅನ್ಸೋದಿಲ್ಲ. ಹಾಗೆಯೇ ಬಿಸಿ ಬಿಸಿ ಮಿರ್ಚಿ ಇತ್ತು. ಈಗ ಊಟಕ್ಕೆ ಎಬ್ಬಿಸ್ತಾ ಇದ್ದಾರೆ. ನಾನು ಆಮೇಲೆ ವೀಡಿಯೋನ ಮಾಡಲಿಲ್ಲ, ಯಾಕಂದರೆ ಊಟಕ್ಕೆ ಬಡಿಸೋದು ಅದೆಲ್ಲ ಇತ್ತು. ಅದೇ ಇಡ್ಲಿ ಮಾಡಿದ್ವಲ್ಲ, ಅದನ್ನು ಬೇಯಿಸಿದ ಮೇಲೆ ನಿಮಗೆ ತೋರಿಸ್ಲೇ ಇಲ್ಲ. ಇನ್ನೊಂದಿನ ಯಾವತ್ತಾದರೂ ನಾನೇ ಮನೇಲಿ ಮಾಡಿ ನಿಮಗೆ ತೋರಿಸ್ತೀನಿ. ಹಾಗೆ ಊಟ ಎಲ್ಲ ಆಗೋಷ್ಟೊತ್ತಿಗೆ 11:30 12 ಗಂಟೆ ಆಗೇ ಹೋಯಿತು. ಯಾಕಂದರೆ ತುಂಬ ಜನ ಇರ್ತಾರಲ್ವ, ಅವರಿಗೆಲ್ಲ ಊಟ ಬಡಿಸಿ ಕೊನೆಗೆ ನಾವು ಊಟ ಕೂತ್ಕೊಂಡು ಈಗ ಜಾತ್ರೆಗೆ ಹೋಗೋಣ ಅಂತ ಹೋಗಿದ್ವಿ. ಈ ಕಡೆ ಮನೆಗಳೆಲ್ಲ ಹೆಂಗಂದರೆ ಕೆಳಗೆ ಮನೆ ಮತ್ತು ಊರು ಹಂಚಿನ ಮನೆಗಳು ಕೂಡ ಇತ್ತು. ನಾನು ಅದೇ ಒಂದು ಸ್ವಲ್ಪ ಆ ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ಹಾಗೆ ಇಲ್ಲಿ ನೋಡಿ, ಇದು ಬಸವಣ್ಣ ದೇವಸ್ಥಾನ, ಇದ್ರದ್ದು ಪ್ರತಿಷ್ಠಾಪನೆದು ನಾನು ವೀಡಿಯೋ ಹಾಕಿದ್ದೆ ಅಂತ ಹೇಳ್ದಲ್ಲ. ಚಿಕ್ಕಮ್ಮರೆಲ್ಲ ಹೋಗ್ತಾ ಇದ್ದಾರೆ. ಹಾಗೆ ನಾನು ಒಬ್ಬೊಬ್ಬರನ್ನೇ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಕ್ಯಾಮ್ರಾ ಮುಂದೆ ಬರೋಕ್ಕೆ ಒಂಥರ ನಾಚಿಕೆ ಪಡ್ತಾರಲ್ವ, ಹಾಗಾಗಿ ಎಷ್ಟು ಸಿಗುತ್ತೋ ಅಷ್ಟಷ್ಟು ವೀಡಿಯೋನ ಮಾಡ್ಕೊತೀನಿ ಅಷ್ಟೇ. ನೋಡಿ ಈಗ ನಾವು ಜಾತ್ರೆ ಒಳಗೆ ಹೋಗ್ತಾ ಇದ್ದೀವಿ. ತುಂಬ ದೊಡ್ಡ ಜಾಗದಲ್ಲಿ ಹಾಕಿದ್ರು, ಅಂದರೆ ಅಂಗಡಿಗಳೆಲ್ಲ ಹಾಕಿದ್ರು. ಅಂಗಡಿಗಳೇನೂ ಬಂದಿರಲಿಲ್ಲ. ನಾಳೆ ಜಾಸ್ತಿ ಇರುತ್ತಂತೆ. ನಾವು ನಾಳೆ ಮತ್ತೆ ಹೊರಡೋದ್ರಿಂದ, ಅಂದರೆ ಈ ವಿಡಿಯೋದಲ್ಲೇ ನಾನು ಹೊರಟು ಬಿಟ್ಟಿರ್ತೀನಿ. ಹಾಗಾಗಿ ಅಂಗಡಿಗಳು ಅಂದರೆ ಇಲ್ಲಿ ಮಂಡಕ್ಕಿ ಇದೆಲ್ಲ ನೆನಪಿದೆಯಾ ನಿಮಗೆ? ಬೆಂಡು ಬತಾಸು ಅಂತ ಹೇಳೋರು. ಹಾಗೆಯೇ ಇದರಲ್ಲೇ ಶೇಂಗಾದ್ದು ಕೂಡ ಒಂದಿರೋದು, ಅದು ನಾನು ಎಲ್ಲೂ ನೋಡಲಿಲ್ಲ. ಹಾಗೆಯೇ ಜಾತ್ರೆ ಎಲ್ಲ ಸುತ್ತರ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ 1 ಗಂಟೆ ಆಯಿತು. ಆಮೇಲೆ ಹೋಗಿ ಮಲಗಿದ್ವಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೆಕ್ಸ್ಟ್ ಡೇ ಇದು. ನೆಕ್ಸ್ಟ್ ಡೇ ಏನಂದರೆ ಇಲ್ಲಿ ತೇರನ್ನು ಎಳಿತಾರೆ ಬೀದಿಗಳಲ್ಲಿ ಎಲ್ಲ. ನಮ್ಮ ಚಿಕ್ಕಮ್ಮನ ಮನೆ ಎದುರುಗಡೆ ಕೂಡ ತೇರು ಬರುತ್ತೆ. ಹಾಗಾಗಿ ಇಲ್ಲಿ ಕರೆಂಟನ್ನು ತೆಗಿತಾರೆ. ಹಾಗಾಗಿ ನಾವೆಲ್ಲ 4 ಗಂಟೆಗೆ ಎದ್ದು ಸ್ನಾನ ಮುಗಿಸಿ ಕೆಲಸನೂ ಅಷ್ಟೇ ಬೇಗ ಮುಗಿಸ್ಕೊಂಡ್ವಿ. ಯಾಕಂದರೆ ಕರೆಂಟು ತೆಗೆದು ಬಿಡ್ತಾರೆ, ಹಾಗಾಗಿ ನೀರಿಂದು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ತುಂಬ ಜನ ಬೇರೆ ಇದ್ದೀವಲ್ವ, ಹಾಗಾಗಿ. ಹಾಗೆ ಚಿಕ್ಕಮ್ಮ ಮತ್ತು ನಮ್ಮ ಚಿಕ್ಕಮ್ಮನ ಅತ್ತಿಗೆ ಮಗಳು ಇಬ್ಬರು ಸೇರಿ ನೋಡಿ ರಂಗೋಲಿನ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಇದೆ ಅಂತ.
ಇದು ಫ್ರೀ ಹ್ಯಾಂಡ್ ರಂಗೋಲಿ ಅನಿಸುತ್ತೆ. ನಾನು ಹಾಕಬೇಕಿದ್ರೆ ಇರಲಿಲ್ಲ, ಅವರು ಕಲರ್ ತುಂಬ್ತಾ ಇರಬೇಕಿದ್ರೆ ಹಾಗೆ ನಾನು ಒಂದೆರಡು ಕ್ಲಿಪ್ಪಿಂಗ್ನ ತೊಗೊಂಡೆ. ಹಾಗೆ ದೇವರು ಇಲ್ಲೇ ಈ ಇದರಲ್ಲೂ ಬರುತ್ತೆ, ಇವ್ರ ಮನೆ ಎದುರುಗಡೆನೂ ಬರುತ್ತೆ, ತೋರಿಸ್ತೀನಿ ಆಮೇಲೆ. ವೀಡಿಯೋನ ಕೊನೆ ತನಕ ನೋಡಿ. ನನಗಂತೂ ಜಾತ್ರೆಗೆ ಹೋಗಿದ್ದು ತುಂಬಾ ಖುಷಿ ಅಂತ ಅನ್ನಿಸ್ತು, ನಾನು ತುಂಬ ಮಿಸ್ ಮಾಡ್ಕೊತಿದ್ದೆ ಅನ್ನಿಸ್ತು. ಹಾಗೆಯೇ ಬೇಗ ಎದ್ದಿರೋದ್ರಿಂದ ಈಗ ಟೀಗೆ ಚಿಕ್ಕಮ್ಮ ಇಟ್ಟಿದ್ದಾಳೆ. ನಾನು ಈ ಕಡೆ ಚಿಕ್ಕಮ್ಮಂದ್ರಿಗೆ ಕಾಫಿ ಮಾಡಿ, ಕಾಫಿ ಕುಡಿಯೋರಿಗೆ ಕಾಫಿ ಕುಡಿಯೋದು, ಟೀ ಕುಡಿಯೋರಿಗೆ ಟೀ ಕುಡಿಯೋದು. ನಾನು ಕೂಡ ಇನ್ನೂ ಟೀ ಕುಡ್ದಿರಲಿಲ್ಲ. ಚಿಕ್ಕಮ್ಮ ಸ್ನಾನ ಮಾಡಿ ಪೂಜೆ ಮಾಡಿ ಬಂದು ಅವಳು ಟೀಗಿಟ್ಲು. ಟೀ ಮಾಡ್ಕೊಡ್ತೀನಿ ಅಂತ ಅವಳೇ ಹೇಳಿದ್ಲು, ಹಾಗಾಗಿ ಮಾಡ್ಕೊಂಡು ಕುಡಿ ಅಂದ್ಲು. ಮತ್ತು ಅವಳು ನಮ್ಮ ಬೇರೆ ಚಿಕ್ಕಮ್ಮಂದ್ರೆಲ್ಲ ಟೀ ಕುಡಿಯಲ್ಲ, ನಾನು ನಮ್ಮ ವಿಶಾಲ ಆಂಟಿ ಇಬ್ಬರೇ ಟೀ ಕುಡಿಯೋದು. ಹಾಗಾಗಿ ಮತ್ತು ಅವಳು ನಾನು ಒಬ್ಬಳೇ ಅಂತ ಕುಡಿಯೋದು ಅಂತೇಳಿ ಅವಳು ಬಂದಮೇಲೆ ಟೀ ಮಾಡೋಣ ಅಂತ ಆಮೇಲೆ ಅವಳು ಎಲ್ಲರಿಗೂ ಟೀಗಿಟ್ಲು.
ಏನ್ ಮಾಡ್ತೀರಾ ಅಲ್ಲಿ ಮತ್ತೆ ಇರೋದಾಗ ಅಲ್ಲಿ ಕಲ್ಲು ಹಾಕಿಲ್ಲ ಮಾಡಿಲ್ಲ.
ಹಾಗೆ ನನಗೆ ಮಗ್ಗಿಷ್ಟ ಅಲ್ವಾ, ಹಾಗಾಗಿ ಪಾಪ ಒಂದು ಮಗ್ಗನ ಹುಡುಕಿ ಟೀ ಮಾಡಿ ಕೊಟ್ಲು.
ಆ ಇವ್ರ ಮನೆಗೆ ಅಲ್ಲೇ ಬಡ್ಗಿ ಮನೆಗೆ ಚೂರು
ಅವಳ ಹತ್ರ ತುಂಬ ಮಗ್ಗಿತ್ತಂತೆ. ಸೌಮ್ಯನ ಬಾಣಂತನದಲ್ಲಿ ಬೆಂಗಳೂರಲ್ಲಿ ಒಂದು ಸ್ವಲ್ಪ ದಿನ ಇದ್ಲಲ್ವ, ಆವಾಗ ಎಲ್ಲ ಕಳೆದೋಗ್ಬಿಟ್ಟಿದ್ದಾವೆ ಕಣೆ ಅಂತ ಹೇಳ್ತಾ ಇದ್ಲು.
ಅಲ್ಲಿ ತಿಂಡಿ ಮಾಡಿ.
ಎಲ್ಲೆಲ್ಲಿ ಇಟ್ಟಿದ್ದಾರೆ ಅನ್ನೋದೇ ನಂಗೆ ಸಿಕ್ಕಿಲ್ಲ ಅಂತ ಹೇಳಿದ್ರು. ನೋಡಿ ಈಗ ವಾಲ್ಗನ ತೊಗೊಂಡು ಕರಿಯೋದಕ್ಕೆ ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಇದಕ್ಕೂ ನೋಡಿ ಮತ್ತೆ ಅವ್ರನ್ನ ಕರ್ಕೊಂಡು ಬಂದರು. ಒಬ್ಬೊಬ್ರದ್ದು ಒಂದೊಂದು ಶಾಸ್ತ್ರ ನಡೆಯುತ್ತೆ. ಇದು ಯಾರು ಏನು ಅಂತ ನನಗೂ ಗೊತ್ತಿಲ್ಲ. ನನಗೆ ಭಾಳ ಖುಷಿ ಅಂತ ಅನ್ನಿಸ್ತು, ಇವಾಗಿನ ಕಾಲದಲ್ಲೂ ಇದೆಲ್ಲ ಶಾಸ್ತ್ರೋಕ್ತವಾಗಿ ಮಾಡ್ತಾ ಇದ್ದಾರಲ್ವಾ ಅಂತ ಹೇಳಿ. ಹಾಗೆಯೇ ನಾವಂತೂ ಹೋಳಿಗೆ ಅದು ಇದು ಸ್ಪೆಷಲ್ ತಿಂತೀವಿ. ಸೌಮ್ಯಂಗೆ ಏನೂ ಇಲ್ವಲ್ಲ, ಹಾಗಾಗಿ ಮಧ್ಯಾಹ್ನ ಸ್ವಲ್ಪ ಕೇಸರಿ ಭಾತ್ ಮಾಡಿಕೊಡೋಣ ಅಂತ ರವೆನ ಹುರಿತಾ ಇದ್ದೀವಿ. ಹಾಗೆ ಈ ಕಡೆ ಅವಳಿಗೆ ಗಂಜಿ ಕೂಡ ಆಗ್ತಾಯಿದೆ. ಪಾಪು ಏನಂದರೆ ರಾತ್ರಿ ಪೂರ್ತಿ ಎಚ್ಚರ ಇರ್ತಾನೆ, ಅಳೋದಿಲ್ಲ, ಆದರೆ ಇಡೀ ರಾತ್ರಿ ಆಟ ಆಡ್ತಾನೆ. ಹಗಲು ಮಾತ್ರ ನಾವು ಎಷ್ಟು ಎಬ್ಸಿದ್ರೂ ಏಳೋದಿಲ್ಲ. ಹಾಗಾಗಿ ಪಾಪ ಸೌಮ್ಯಂಗೆ ನಿದ್ದೆನೇ ಸರಿ ಆಗ್ತಾ ಇಲ್ಲ. ಅವಳು ಕಾಫಿನೂ ಕುಡ್ದಿರಲಿಲ್ಲ, ಮಲಗಿದ್ಲು ಪಾಪ. ಹಾಗಾಗಿ ಅವಳಿಗೆ ಚಿಕ್ಕಮ್ಮ ಅಲ್ಲಿ ಗಂಜಿ ಮಾಡ್ತಾ ಇದ್ದಾಳೆ. ಅವ್ರ ಮನೇಲಿ ಇನ್ನೂ ಒಬ್ಬಳು ಬಾಣಂತಿ ಇದ್ಲು. ನಮ್ಮ ಚಿಕ್ಕಮ್ಮನ ಅತ್ತಿಗೆ ಮಗಳು ಕೂಡ ಒಬ್ಬಳು ಬಾಣಂತಿ ಇದ್ಲು. 4 ತಿಂಗಳಾಗಿತ್ತು ಮಗುಗೆ. ಸೌಮ್ಯಂಗೆ ಅವಳಿಗೆ ಇಬ್ಬರಿಗೂ ಅಂತ ಅವಳು ಗಂಜಿ ಮಾಡ್ತಾಯಿದ್ಲು. ನಾನು ಅದೇ ಕೇಸರಿ ಭಾತು ಕೂಡ ಇಬ್ಬರಿಗೂ ಮಾಡ್ತಾಯಿದ್ವಿ. ಹಾಗೆಯೇ ಚಿಕ್ಕಮ್ಮ ಈಗ ಒಂದು ರೌಂಡ್ ಕಡುಬು ಬೆಂದಿತ್ತು. ಕೊನೆ ಚಿಕ್ಕಮ್ಮ ಫಸ್ಟ್ ಕಡುಬನ್ನ ಕಟ್ಟಿ ಇಟ್ಟಿದ್ಲು. ಈಗ ಸೆಕೆಂಡ್ ರೌಂಡಿಗೆ ಕಡುಬನ್ನ ಕಟ್ಟಬೇಕು. ನಮ್ಮಲ್ಲಿ ಏನಂದರೆ ಉಪ್ಪಿಟ್ಟು ಆ ಥರ ತಿನ್ನೋದಕ್ಕಿಂತ ಸ್ವಲ್ಪ ಈ ಥರ ಕಡುಬು ಗಿಡುಬು ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ, ಅದೇ ಚೆನ್ನಾಗಿ ಅನಿಸುತ್ತೆ. ಇದು ಮಾಡೋದು ಕೂಡ ಈಸಿ ಅಲ್ವಾ, ಇನ್ನೇನು ಕಟ್ಟಿ ಒಲೆ ಮೇಲೆ ಇಟ್ಟರೆ ಅದು ಪಾಡಿಗೆ ಅದು ಬೇಯ್ತಾ ಇರುತ್ತೆ. ಕೆಲಸನೂ ಕಮ್ಮಿ ಮತ್ತು ಆರೋಗ್ಯ ಕೂಡ ಏನೂ ಹಾಳಾಗೋದಿಲ್ಲ. ಎಣ್ಣೆ ಅಂಶ ಅದೆಲ್ಲ ತಿಂದರೆ ಗೊತ್ತಲ್ವಾ, ಏನಾದ್ರು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಡುಬು ತುಂಬ ಚೆನ್ನಾಗಾಗಿತ್ತು. ಅವರು ಸ್ವಲ್ಪ ತೆಳುವು ಮಾಡ್ತಾರಂತೆ ಕಡುಬನ್ನ, ನಾವೆಲ್ಲ ಸ್ವಲ್ಪ ದಪ್ಪ ಮಾಡ್ತೀವಿ, ಅವ್ರು ತುಂಬ ಸಣ್ಣದಾಗಿ ಕಡುಬನ್ನ ಮಾಡ್ತಾಯಿದ್ರು. ಹಾಗೆ ಎರಡನೇ ಸಲ ನಾನು ಚಿಕ್ಕಮ್ಮ ಇಬ್ಬರು ಸೇರಿ ಕಡುಬನ್ನ ಕಟ್ತಾ ಇದ್ವಿ. ಅದು ಸ್ವಲ್ಪ ಹುಳಿ ಬಂದುಬಿಟ್ಟಿತ್ತು, ಹಾಗಾಗಿ ನೀರಾಗಿಬಿಟ್ಟಿತ್ತು ಕಡುಬಿನ ಹಿಟ್ಟು. ಆಮೇಲೆ ಅದು ಸ್ವಲ್ಪ ನಾವು ಗೋಧಿ ರವೆನ ಮಿಕ್ಸ್ ಮಾಡಿ ಆಮೇಲೆ ಕಟ್ಟಿದ್ವಿ, ಚೆನ್ನಾಗಾಗಿತ್ತು ಕಡುಬು. ಹಾಕ್ತಾರೆ ಗೋಧಿ ರವೆ ಕೂಡ ಸ್ವಲ್ಪ ಸ್ವಲ್ಪ ತೆಳುವಾಗಿತ್ತಲ್ವ, ಹಾಗಾಗಿ ನಾವು ಗೋಧಿ ರವೆನ ಕೂಡ ಮಿಕ್ಸ್ ಮಾಡಿದ್ವಿ. ಹಾಗೆ ಈಗ ಇಲ್ಲಿ.
ತಡಿ ನೀನು 100 ರೂಪಾಯಿ. 100.
ಹಾಕ ಚೆನ್ನಾಗಿರ್ತದಲ್ಲ.
ತೇರನ್ನ ಎಳ್ಕೊಂಡು ಬರ್ತಾ ಇದ್ದಾರೆ, ದೇವರು ಬರ್ತಾ ಇದೆ. ಹಾಗಾಗಿ ನಾವೆಲ್ಲ ಬಂದು ಹೊರಗಡೆ ನಿಂತ್ಕೊಂಡಿದ್ದೀವಿ ದೇವ್ರನ್ನ ನೋಡೋದಕ್ಕೆ ಅಂತ ಹೇಳಿ. ಬನ್ನಿ, ನಿಮಗೂ ಕೂಡ ಆ ರಾ ಕ್ಲಿಪ್ಪಿಂಗ್ನೇ ಹಾಕ್ತೀನಿ. ನಾನು ಯಾವುದೇ ರೀತಿಯಾಗಿರೋ ವಾಯ್ಸ್ ಓವರ್ನ ಮಾಡೋದಿಲ್ಲ. ಆ ದೇವರು ನಿಮಗೂ ಕೂಡ ಒಳ್ಳೇದು ಮಾಡಲಿ, ಹಾಗೆ ನಮಗೂ ಕೂಡ ಒಳ್ಳೇದು ಮಾಡಲಿ ಅಂತ. ತೇರು ಬರಬೇಕಿದ್ರೆ ಬಾಳೆಹಣ್ಣು, ಹಾಗೆ ಮೆಣಸಿನ್ಕಾಳು, ಹಾಗೆ ಅಕ್ಕಿನ ಬೀರ್ತಾರೆ. ಹಾಗಾಗಿ ಎಲ್ಲರ ಕೈಯಲ್ಲೂ ಒಂದು ನಾಲ್ಕು ನಾಲ್ಕು ಕಾಳು ಕೊಟ್ಟಿದ್ದರು.
ಹುಡುಗನ ಹತ್ರ ಕೊಡು, ಬೇಡ ಬೇಡ.
ಇವ್ರು ಮಾಡೋದಾಗ ಅದೇ ಇಲ್ಲಿ ಇಲ್ಲೈತಲ್ಲ ಈ ಕೋಲು, ಅವರ ಮೇನ್ ತೇರು ಮುಂದೆ ಹೋಗಕ್ಕ, ಇದು ಬಂದ್ ಮಾಡಕ್ಕೆ, ಹಿಂಗೆ ನಿಲ್ಸಕ್ಕೆ. ಅವ್ರಿಲ್ದ್ರ ನಡೆಯೋದೇ ಇಲ್ಲ ಅದು. ಒಂದು ಫ್ಯಾಮಿಲಿ.
ಅಷ್ಟು ದೂರ ಬಂದಿದ್ವಿ ಗಂಡ.
ತೇರು ಎಳಿತಾರಲ್ವ, ಅಲ್ಲಿ ಕೋಲ್ ಕೊಡ್ತಾರಲ್ವ, ಅವರೇ ಇಂಪಾರ್ಟೆಂಟ್ ಆಗ್ತಾರಂತೆ. ಅದು ಕೂಡ ಒಬ್ಬರು ಮನ್ತನದವ್ರು ಮಾತ್ರ ಮಾಡೋದಂತೆ. ನೋಡಿ ಎಲ್ಲರೂ ಎಷ್ಟು ಕಷ್ಟಪಡ್ತಾರೆ ಅಂತ, ಲೈನ್ ಮ್ಯಾನ್ಗಳು ಕೂಡ ಎಷ್ಟೊಂದು ಕಷ್ಟಪಡ್ತಾರೆ. ನಾವು ಒಂಚೂರು ಕರೆಂಟ್ ಹೋದರೆ ಬೈತೀವಿ, ಪಾಪ ಅವರ ಪರಿಶ್ರಮ ನೋಡಿ ಹೇಗಿದೆ ಅಂತ. ಆ ತೇರು ಹೋಗೋ ತನಕನೂ ಅಲ್ಲೊಂದು ಸ್ವಲ್ಪ ಟರ್ನಿಂಗ್ ಇದೆ, ಅದನ್ನು ಎಳೆದು ಹಿಡ್ಕೊಂಡ್ರು. ಆದರೆ ಫಸ್ಟೇ ಕಟ್ಟಿದ್ರು ಅದನ್ನು. ಏನಪ್ಪ ಅಂದರೆ ಲೈನನ್ನು ಫುಲ್ ಬಿಚ್ಕೊತ ಹೋದರು. ತೇರು ಮುಂದೆ ಹೋದ ಹಾಗೇನು ಮತ್ತೆಲ್ಲರಿಗೂ ಕನೆಕ್ಷನ್ ಕೊಡ್ತಾ ಬಂದರು. ಆದರೆ ಕರೆಂಟ್ ಮಾತ್ರ ಸಂಜೆನೇ ಕೊಡ್ತಾರೆ. ನಾವು ತೇರಿಂದೆ ಹೋಗಿ ಸ್ವಲ್ಪ ದೂರ ಗಡಿ ದಾಟಿಸಿ ಹಾಗೆ ಮನೆಗೆ ಬಂದ್ವಿ. ಬಿಸಿಲು ಕೂಡ ಜಾಸ್ತಿ ಇತ್ತು, ತಿಂಡಿ ಕೂಡ ಆಗಿರಲಿಲ್ಲ. ಎಲ್ಲರೂ ಮಡಿಯಿಂದನೇ ಇದ್ವಿ ಸ್ನಾನ ಮಾಡಿ. ಈಗ ತಿಂಡಿ ತಿನ್ನೋ ಟೈಮ್. ಕಾಯಿ ಚಟ್ನಿ ಹಾಗೆ ಬದನೆಕಾಯಿ ಚಟ್ನಿ ಹಾಗೆ ಖಾರದ ಚಟ್ನಿ ಇತ್ತು. ತಿಂಡಿ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಮಲಗಿದ್ವಿ, ಯಾಕಂದರೆ ಎಲ್ಲರಿಗೂ ಸುಸ್ತಾದಂಗೆ ಆಗಿಬಿಟ್ಟಿತ್ತು. ರಾತ್ರಿ ಕೂಡ ನಿದ್ದೆ ಇರಲಿಲ್ಲಲ್ಲ, ಹಾಗಾಗಿ ಈಗ ಮೇನ್ ರೋಡಿಗೆ ಹೋಗ್ತಾ ಇದ್ವಿ ನೋಡೋಣ ಅಂತ ಹೇಳಿ. ಯಾಕಂದರೆ DJ ಎಲ್ಲ ಬಂದಿತ್ತು, ಅಲ್ಲೊಂಥರ ಚೆನ್ನಾಗಿರುತ್ತೆ. ಬಣ್ಣ ಎಲ್ಲ ಹಾಕ್ಕೊಂಡು ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಪೂಜಾ ಅವರೆಲ್ಲ ಮುಂದೆ ಹೋಗಿದ್ದರು. ಈಗ ನಾವೆಲ್ಲ ಹೋಗ್ತಾ ಇದ್ದೀವಿ. ತುಂಬ ಹತ್ರನೇ ಇದೆ ಮೇನ್ ರೋಡು. ನನಗೆ ನಿನ್ನೆ ಬಂದೆ ಅಲ್ಲ, ಆವಾಗ ಅಷ್ಟು ಗೊತ್ತಾಗಲಿಲ್ಲ. ಈಗೆಲ್ಲ ನಾವು ಕೂಡ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಂಗೆ ಆ DJ ಸೌಂಡಿಗೆ ಹೆಂಗೆ ಆಗ್ತಾಯಿತ್ತು ಅಂದರೆ ಹಾರ್ಟ್ ಬೀಟೇ ಒಂಥರ ಜಾಸ್ತಿ ಆದಂಗೆ ಏನೋ ಒಂಥರ ಆಗ್ತಾಯಿತ್ತು. ನನಗೆ ಹಂಗೆ ಆಗ್ತಾಯಿದೆಯಾ ಅಂತ ನೋಡ್ತಾ ಇದ್ದೀನಿ. ನಾನು ಹಿಂಗೆ ಕೈ ಇಟ್ಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ವಿ. ಆಮೇಲೆ ಚಿಕ್ಕಮ್ಮನ ಮಗ ನಮ್ಮನ್ನು ಎಲ್ಲೋ ನೋಡ್ದನು, ಅಲ್ಲೊಂದು ಅಂಗಡಿ ಮೇಲ್ಗಡೆ ಟೆರೆಸ್ ಮೇಲೆ ಕರ್ಕೊಂಡೋಗಿ ತೋರಿಸ್ದ.
Our hearts beat to the city streets.
ಆಮೇಲೆ ಬಂದಮೇಲೆ ನಾವೆಲ್ಲ ಊಟಕ್ಕೆ ಬಂದ್ವಿ. ಈಗ ಒಬ್ಬೊಬ್ಬರೇ ಊಟಕ್ಕೆ ಬರ್ತಾಯಿದ್ರು, ಊಟಕ್ಕೆ ಬಡಿಸ್ತಾ ಇದ್ದೀವಿ. ಚಿಕ್ಕಪ್ಪ ಬಂದಿದ್ದರು, ಅವ್ರಿಗೆ ಊಟಕ್ಕೆ ಬಡಿಸ್ತಾ ಇದ್ದೀವಿ. ಅವಳು ನನ್ನ ಮಾವನ ಮಗಳು ಚಿನ್ಮಯಿ, ಅವಳು ಒಂದೇ ವರ್ಗಿಯವರು. ಅನ್ನ ಸಾರು, ಆಮೇಲೆ ಜೋಳದ ರೊಟ್ಟಿ, ಚಟ್ನಿ ಪುಡಿ, ಪಲ್ಯ, ಹೋಳಿಗೆ, ಆಮೇಲೆ ಇದು ಬಾಳೆಹಣ್ಣಿನ ರಸಾಯನ ಮಾಡಿದರು, ಉಪ್ಪಿನಕಾಯಿ. ಹಾಗೆ ಈಗ ಊಟಕ್ಕೆ ಬಡಿಸಿ ನಮ್ಮದು ಊಟ ಎಲ್ಲ ಆಗೋಷ್ಟೊತ್ತಿಗೆ 3:30 ಏನೋ ಆಗಿತ್ತು. ಹಾಗೆ ನಮ್ಮ ಮನೆಯವರಿಗೆ ಬರೋದಕ್ಕೆ ಹೇಳಿದೆ, ನಮ್ಮ ಮನೆಯವ್ರು ಬಸ್ಸಿಗೆ ಬಾ ಅಂತ ಹೇಳಿದರು. ನಮ್ಮ ಮನೆಯವ್ರು ಬಂದಾಗ ಜಸ್ಟ್ ಇರು ನಾವು ಊಟ ಮಾಡ್ತಾ ಇದ್ವಿ ಅಷ್ಟೇ. ಅವ್ರು ಊಟ ಮಾಡಿಕೊಂಡೇ ಬಂದಿದ್ದರು, ಬರೋದು ಲೇಟ್ ಆಗುತ್ತೆ ಅಂತ. ಆದರೆ ನಮ್ಮ ಊಟನೇ ಲೇಟ್ ಆಗಿಬಿಟ್ಟಿತ್ತು. ಹಾಗೆ ಈಗ ಊಟ ಮಾಡಿಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆಗಿದ್ದು ಹಾಗೆ ನಾನೀಗ ಊರಿಗೆ ಹೊರಟೆ. ಬಸ್ಸಿಗೆ ಬಾ ಅಂತ ಹೇಳಿದರು, ನಾನು ರಶ್ ಇರುತ್ತೆ, ಮತ್ತು ಗೊತ್ತಲ್ವ, ಎಲ್ಲರೂ ಸೇರಿದಾಗ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಆಮೇಲೆ ನಾನು ಮೂರು ಮೂರು ಬಸ್ಸು ಚೇಂಜ್ ಮಾಡಬೇಕಾಗುತ್ತೆ. ಹಾಗಾಗಿ ನಮ್ಮನೆಯವ್ರು ಅಂದರು ಶಿಕಾರಿಪುರ ಇಲ್ಲ ಶಿರಾಳಕೊಪ್ಪಕ್ಕೆ ಬಾ, ಅಲ್ಲಿಂದ ನಾನು ಬರ್ತೀನಿ ಅಂತ ಹೇಳಿದ್ರು. ನನಗೆ ಯಾಕೋ ಹೋಗೋಕ್ಕೆ ಮನಸ್ಸೇ ಆಗಲಿಲ್ಲ. ಅಲ್ಲಿ ಹೋದ್ಮೇಲೆ ಹೋಗೋ ತನಕ ಒಂದು, ಹೋದ್ಮೇಲೆ ಒಂದು ಹಾಗಾಗುತ್ತೆ. ಆಮೇಲೆ ನೀವೇ ಬನ್ನಿ ಅಂದೆ, ನಮ್ಮ ಮನೆಯವರು ಬಂದರು. ಈಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಬೇಗನೆ ಊರು ಕೂಡ ತಲುಪಿದ್ವಿ ನಾವು. ಇದು ಚಿಕ್ಕಮ್ಮ ಎಲ್ಲ ಹಾಕ್ಕೊಟ್ಲು. ನಾನು ಅವಲಕ್ಕಿ ಮಂಡಕ್ಕಿ ಏನೂ ತಿಂದೇ ಇರಲಿಲ್ಲ. ಮಂಡಕ್ಕಿ ಚೆನ್ನಾಗಿರುತ್ತೆ ಅದ್ರ ಜೊತೆ ಮೊಸರು ಹಾಕೊಂಡು ತಿನ್ನೋದಕ್ಕೆ. ಹಾಗಾಗಿ ನಾನು ಸ್ವಲ್ಪ ಮಂಡಕ್ಕಿ ಜಾಸ್ತಿ ಇಸ್ಕೊಬಂದೆ. ಅವಲಕ್ಕಿ ಹೆಂಗಿದ್ರು ನಾನು ಹಚ್ತಿರ್ತೀನಲ್ವ, ಸ್ವಲ್ಪ ಸಾಕು ಅಂದೆ. ಇದೆಲ್ಲ ಚಿಕ್ಕಮ್ಮ ಬೇಡ ಅಂದರು ಹಾಕ್ಕೊಟ್ಟಿದ್ದಿದೆಲ್ಲ. ಲಾಡು ಎಲ್ಲ ನಾನು ಬೇಡ ಅಂತ ಬಿಟ್ಟು ಬಂದೆ, ಹೋಳಿಗೆನೂ ಬೇಡ ಅಂತ ಬಿಟ್ಟು ಬಂದೆ. ಹಾಗೆ ಕಡುಬು ತೊಗೊಬಂದಿದ್ದೆ. ಅದಕ್ಕೆ ಬದನೆಕಾಯಿ ಹುಡುಕಿದ ಗಿಡದಲ್ಲಿ ಎರಡೇ ಸಿಕ್ತು, ಅದೆರಡನ್ನೂ ಸುಡೋದಕ್ಕೆ ಹಾಕಿದ್ದೀನಿ. ಹಾಗೆ ಟೊಮೆಟೊಕಾಯಿ ಚಟ್ನಿ ಕೂಡ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.